ಅಭ್ಯರ್ಥಿ ಮಲ್ಲೇಶ್ ಬಾಬುರವರಿಗೆ ಮತ ನೀಡಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ, ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಲು ನಾವೆಲ್ಲ ಸಕ್ರಿಯವಾಗಬೇಕು. ಚಿಂತಾಮಣಿ: ದೇಶದ ಭದ್ರತೆ ಹಾಗೂ ಸುರಕ್ಷತೆಗಾಗಿ, ದೇಶದ ಅಭಿವೃದ್ಧಿಗಾಗಿ ನಡೆಯುವ ಲೋಕಸಭಾ ಚುನಾವಣೆ ಇದಾಗಿದ್ದು, ಹತ್ತು ವರ್ಷಗಳಿಂದ ನರೇಂದ್ರ ಮೋದಿಯವರು ಹಲವಾರು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದು, ಮತ್ತೊಮ್ಮೆ ಮೋದಿಯವರ ಕೈ ಬಲಪಡಿಸಬೇಕಾದರೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬುರವರಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತಗಳನ್ನು ನೀಡಿ ಜಯಶಾಲಿಯನ್ನಾಗಿ ಮಾಡಬೇಕೆಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ಮನವಿ ಮಾಡಿದರು. ತಾಲೂಕಿನ ಸಂತೇಕಲಹಳ್ಳಿ ತಳಗವಾರ ಗ್ರಾಮದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬುರವರ ಪರವಾಗಿ ಮತಯಾಚನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಮತಯಾಚನೆ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಭಾರತದ ಪ್ರಧಾನಮಂತ್ರಿ ಮೋದಿಯವರು ಪ್ರಪಂಚದ ಎಲ್ಲ ದೇಶಗಳ ಪ್ರಧಾನಿಗಳ ಜೊತೆ ವಿಶ್ವಾಸ, ಸ್ನೇಹ ಬೆಳೆಸಿಕೊಂಡಿದ್ದಾರೆ. ಇದರಿಂದ ಪ್ರಪಂಚದಾದ್ಯಂತ ನರೇಂದ್ರ ಮೋದಿರವರು ಗೌರವವನ್ನು ಇಟ್ಟುಕೊಂಡಿರುವುದರಿಂದ ದೇಶದ ರಕ್ಷಣೆಗೆ ಭದ್ರ ಬುನಾದಿ ಹಾಕಿದ್ದಾರೆ. ನನ್ನ ಮೂವತ್ತೈದು ವರ್ಷಗಳ ರಾಜಕೀಯ ಜೀವನದಲ್ಲಿ ದೇವೇಗೌಡರು ಮೊದಲ ಬಾರಿಗೆ ನರೇಂದ್ರ ಮೋದಿಯನ್ನು ದೇಶದ ರಕ್ಷಕರೆಂದು ಭಾವಿಸಿ ಅವರನ್ನು ಬೆಂಬಲಿಸಿದ್ದಾರೆ. ದೇವೇಗೌಡರವರು ಯಾರನ್ನೂ ಅಷ್ಟು ಸುಲಭವಾಗಿ ನಂಬುವುದಿಲ್ಲ. ಅಂಥವರಲ್ಲಿ ಮೊದಲ ಬಾರಿಗೆ ದೇವೇಗೌಡರು ಮೋದಿಯನ್ನು ನಂಬಿ ದೇಶದ ರಕ್ಷಣೆಗೆ ಕೈಜೋಡಿಸಿ ಬಿಜೆಪಿಯೊಂದಿಗೆ ಮಿಲನವಾಗಿದ್ದಾರೆ. ಆದ್ದರಿಂದ ಈ ಬಾರಿ ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ದೇಶದ ಹಿತದೃಷ್ಟಿ ಹಾಗೂ ಸುಭದ್ರತೆಗಾಗಿ ಮೋದಿಯವರ ಕೈ ಬಲಪಡಿಸಲು ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬುರವರಿಗೆ ಮತ ನೀಡುವಂತೆ ಮನವಿ ಮಾಡಿದ ಅವರು, ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರಿಗೆ ಮೀಸಲಿಟ್ಟ ಹನ್ನೊಂದು ಸಾವಿರ ಮುನ್ನೂರು ಕೋಟಿ ಅನುದಾನವನ್ನು ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಂಡು ಪರಿಶಿಷ್ಟರಿಗೆ ಅನ್ಯಾಯ ಮಾಡುತ್ತಿದೆ ಎಂದು ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಬಿಜೆಪಿ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ಮಾತನಾಡಿ, ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಲು ನಾವೆಲ್ಲ ಸಕ್ರಿಯವಾಗಿ ಚುನಾವಣೆಯಲ್ಲಿ ದುಡಿದು ಪ್ರತಿಯೊಬ್ಬ ಕಾರ್ಯಕರ್ತರು ಸಹ ಮತದಾನದ ವೇಳೆ ಪ್ರತಿಯೊಬ್ಬ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ತಮ್ಮ ಮತಗಟ್ಟೆಯ ವ್ಯಾಪ್ತಿಯಲ್ಲಿ ಕನಿಷ್ಠ ಐವತ್ತು ಮತಗಳನ್ನು ಹಾಕಿಸಿ, ಇದರಿಂದ ಮತದಾನ ಶೇಕಡವಾದರೂ ಹೆಚ್ಚಾಗುತ್ತದೆ. ಆಗ ಮೋದಿಗೆ ಗೆಲುವು ಸಾಧಿಸಲು ಸುಲಭವಾಗುತ್ತೆ ಎಂದು ಕಾರ್ಯಕರ್ತರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಗುಡಾರ್ಲಹಳ್ಳಿ ರಾಜಣ್ಣ, ಕೈವಾರ ಸುಬ್ಬಾರೆಡ್ಡಿ, ಬನಹಳ್ಳ ರವಿ, ತಳಗವಾರ ಪ್ರತಾಪ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಮೀನಾ ಸುಲ್ತಾನ ಸೇರಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಜೆಡಿಎಸ್ ಬಿಜೆಪಿ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ನಾನ್ ನಾವೆಲ್ಲ ಯೋಚನೆ ಮಾಡ್ತಾ ಇದ್ವಿ. ಹಿಂದೆ ಚುನಾವಣಾ ವಿಧಾನಸಭೆ ಚುನಾವಣಾ ಪೂರ್ವದಲ್ಲಿ ಅವ್ರು ಹೇಳ್ತಾ ಇದ್ರು, ನಾವು ಕೆ ಎಚ್ ಮುನಿಯಪ್ಪನವರ ಭಾವಚಿತ್ರ ಯಾವುದೇ ಫ್ಲೆಕ್ಸ್ ಅಲ್ಲಿ ಹಾಕ್ಬಾರ್ದು ಅಂತ ನಿರ್ದಾಕ್ಷಿಣ್ಯವಾಗಿ ಅವ್ರು ಹೇಳಿದ್ರು. ಎಲ್ಲೂ ಕೂಡ ಹಾಕಿರ್ಲಿಲ್ಲ. ಮತ್ತೆ ಅವರು ಸ್ಟೇಜ್ ಕೂಡ ಹತ್ತಬಾರ್ದು, ನಾವು ಇರ್ತಕ್ಕಂಥ ಸ್ಟೇಜ್ ಹತ್ತಬಾರ್ದು ಅಂತ ಹೇಳಿದ್ರು. ಹತ್ತಿಸ್ಲೂ ಇಲ್ಲ. ಅವರು ಜನ ಆಶೀರ್ವಾದ ಮಾಡಿದ್ರು, ಗೆದ್ರು. ಆದ್ರೆ ಅಷ್ಟೆಲ್ಲ ಹೇಳಿದವರು ಈಗ ನಾವು ಒಂದಾಗ್ಬಿಟ್ಟಿದೀವಿ ಅಂತ ಹೇಳಿದವರು ಮೊನ್ನೆ ಏಕಾಏಕಿ ಆ ಗಠಬಂಧನ್ ಇವರೆಲ್ಲ ಒಂದಾಗ್ಬಿಟ್ಟು ಮತ್ತೆ ರೈಟ್ ರೈಟ್ ರೈಟು ಲೆಫ್ಟ್ ಅಂತ ಎತ್ಕೊಂಡ್ಬಂದ್ರು. ನಾವು ಯೋಚನೆ ಮಾಡಿದ್ವಿ, ಇಪ್ಪತ್ತೈದು ದಿನಗಳ ಹಿಂದೆ ಒಂದಾಗ್ಬಿಟ್ಟಿದ್ರು, ನಮ್ಗೇನು ಸಂಘರ್ಷ ಇಲ್ಲ, ಏನೋ ಹಳೆದನ್ನೆಲ್ಲ ಮತ್ತೆ ಎಲ್ಲ ಒಂದಾಗಿದ್ವಿ ಅಂತ. ಆಗ ನಾನು ಇದು ಏನು ಹೆಂಗೆ ಸ್ವಲ್ಪ ಹುಡುಕಿದಾಗ ಇವರು ಆ ಮಂತ್ರಿಗಳ ಸಹೋದರರು ಮಿಸ್ಟರ್ ಬಾಲಾಜಿ ಅವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಟಿಕೆಟ್ ಕೇಳಿದ್ರು. ಆ ಟಿಕೆಟ್ ಅಲ್ಲಿ ಕೊಡ್ಲಿಲ್ಲ. ಟಿಕೆಟ್ ಸಿಕ್ಕಿದ್ದಿದ್ರೆ ಅಲ್ಲಿ ದೇವನಹಳ್ಳಿಯಲ್ಲಿ ಕೆ ಎಚ್ ಮುನಿಯಪ್ಪನವ್ರ ಬೆಂಬಲ ಬೇಕಾಗಿತ್ತು. ಅಲ್ಲಿದ್ರಲ್ಲ ಆ ಕ್ಷೇತ್ರಕ್ಕೆ ಬರ್ತಕ್ಕಂಥ ದೇವನಹಳ್ಳಿ ಶಾಸಕರು ಕೆ ಎಚ್ ಮುನಿಯಪ್ಪನವರು, ಮಂತ್ರಿಗಳು, ಅವರು ಬೆಂಬಲ ಬೇಕು ಅಂತ ಹೇಳಿ ಇಲ್ಲಿ ಒಂದಾಗ್ಬಿಟ್ರು. ಟಿಕೆಟ್ ಇಲ್ಲ ಅಂದಿದ ತಕ್ಷಣ ಮತ್ತೆ ರೈಟು ಲೆಫ್ಟ್ ಅಂತ ತಗೊಂಡ್ಬಿಟ್ರು. ರೈಟು ರೈಟು ಅಂತ ಭಜನೆ ಮಾಡಿದ್ರಲ್ಲ ಒಂದ್ ತಿಂಗಳು, ಏನ್ ಮಾಡಿದ್ರು? ಬಲಗೈ ಕೊಟ್ರ? ಕೊಟ್ಟಿಲ್ಲ. ಈ ಟಿಕೆಟ್ ಕೆ ಎಚ್ ಮುನಿಯಪ್ಪನವ್ರ ಅಳಿ ತಪ್ಪಿಸೋದಕ್ಕೋಸ್ಕರ ಬಲಗೈ ಬಲಗೈ ಅಂತ ಹೇಳಿದ್ದು. ಇವತ್ತು ಇಲ್ಲಿರ್ತಕ್ಕಂಥ ಯಾಗಾದ್ರೂ ಕೊಡ್ಲಿ, ನಮ್ದೇನ್ ತಕರಾರಿಲ್ಲ, ಅವರು ಆಂತರಿಕ ವಿಚಾರ ಯಾಗಾದ್ರೂ ಕೊಡ್ಲಿ. ಆದ್ರೆ ಸ್ವಾರ್ಥ ರಾಜಕಾರಣಿ ಎನ್ನುವಂಥದ್ದನ್ನ ಹೇಳ್ತೀನಿ. ಸ್ವಾರ್ಥಕ್ಕಾಗಿ ಸ್ವಾರ್ಥಕ್ಕಾಗಿ ಕೆ ಎಚ್ ಮುನಿಯಪ್ಪನವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ರು, ಆಗೋಯ್ತು ಅಂತ ಹೇಳಿದ್ರು. ಸೋಷಿಯಲ್ ಮೀಡಿಯಾಗಳಲ್ಲಿ ಬಂತು, ಟಿವಿಗಳಲ್ಲಿ ಬಂತು, ನಾವೆಲ್ಲರೂ ನೋಡಿದ್ವಿ. ಆದ್ರೆ ಟಿಕೆಟ್ ಅಲ್ಲಿ ತಪ್ಪಾಯ್ತು, ಇಮ್ಮಿಡಿಯೇಟ್ ಆಗಿ ಯೂ ಟರ್ನ್, ಇಮ್ಮಿಡಿಯೇಟ್ ಆಗಿ ಮತ್ತೆ ಅದೇ ದ್ವೇಷ, ಅದೇ ಕೋಪ. ಈ ರೀತಿ ಇರ್ತಕ್ಕಂಥ ಸ್ವಾರ್ಥಿಗಳನ್ನ ಇವತ್ತು ಚುನಾವಣೆಯಲ್ಲಿ ನಾವು ಇಪ್ಪತ್ತ ಆರನೇ ತಾರೀಕು ಬರುವಂತಹ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಯೋಚನೆ ಮಾಡಬೇಕು. ನರೇಂದ್ರ ಮೋದಿ ಅವರು ಭಾರತ ದೇಶಕ್ಕೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿದ್ರೆ ಮೈತ್ರಿ ಪಕ್ಷಗಳ ಅಭ್ಯರ್ಥಿ ನಮ್ಮ ಮಲ್ಲೇಶ್ ಬಾಬು ಅವರನ್ನ ನೀವು ಆಯ್ಕೆ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಕೈ ಮುಗಿದು ವಿನಂತಿಯನ್ನ ಮಾಡ್ತೇವೆ. ಯಾಕೆ ಸ್ವಾಮಿ ನಿಮಗೆ ನಮ್ಮ ಕರ್ನಾಟಕ ರಾಜ್ಯದ ರೈತರ ಮೇಲೆ ನಿಮಗೆ ಕೋಪ, ನಿಮಗೆ ದ್ವೇಷ ಅಂತ ಕೇಳ್ತಾರೆ. ಆದ್ರೆ ನಾನು ಇವತ್ತು ಕಾಂಗ್ರೆಸ್ ನಾಯಕರಿಗೆ ಕೇಳ್ತೇನೆ, ಇವತ್ತು ನರೇಂದ್ರ ಮೋದಿ ಅವರು ಇಡೀ ದೇಶದ ರೈತರಿಗೆ ಹನ್ನೆರಡು ಕೋಟಿ ರೈತರಿಗೆ ಹನ್ನೆರಡು ಕೋಟಿ ರೈತರಿಗೆ ಇವತ್ತು ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ರು, ಕೊಡ್ತಾ ಇದ್ದಾರೆ, ಈಗಲೂ ಕೊಡ್ತಾ ಇದ್ದಾರೆ. ಆದ್ರೆ ಇದನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದ್ರೆ ಆದಾಗ ಅವರು ನಾಲ್ಕು ಸಾವಿರ ಸೇರಿಸ್ಕೊಡ್ತಾ ಇದ್ರು. ಕೇಂದ್ರ ಸರ್ಕಾರದ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಆ ಆರು ಸಾವಿರ ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಆ ಸಂದರ್ಭದಲ್ಲಿ ನಾಲ್ಕು ಸಾವಿರಗಳನ್ನ ಸೇರಿಸಿ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಇವತ್ತು ಇವರು ಮೊನ್ನೆ ಕಳೆದ ವರ್ಷ ಹನ್ನೊಂದು ತಿಂಗಳ ಹಿಂದೆ ಚುನಾವಣೆ ಆದ ನಂತರ ಗೆದ್ದು ಬಂದಾಗ ಈ ನಾಲ್ಕು ಸಾವಿರ ರೈತರಿಗೆ ಕಟ್ ಮಾಡಿದ್ದಾರೆ. ಆದ್ರೆ ನಾನ್ ಕೇಳ್ತೇನೆ ಇವತ್ತು ಕಾಂಗ್ರೆಸ್ ನಾಯಕರಿಗೆ, ಕರ್ನಾಟಕ ರಾಜ್ಯದ ರೈತರ ಮೇಲೆ ನಿಮ್ಗೆ ಯಾಕಪ್ಪ ಇಷ್ಟು ಕೋಪ, ನಿಮ್ಗೆ ಯಾಕಪ್ಪ ಇಷ್ಟು ದ್ವೇಷ? ನೀವು ನಾಲ್ಕು ಸಾವಿರ, ನೀವು ನಿಜವಾಗ್ಲೂ ಕೂಡ ಕರ್ನಾಟಕ ರಾಜ್ಯದ ರೈತರ ಬಗ್ಗೆ ಕಳಕಳಿ ಕಾಳಜಿ ಇದ್ದಿದ್ರೆ ನೀವು ಆ ನಾಲ್ಕು ಸಾವಿರಕ್ಕೆ ನೀವು ಇನ್ನೆರಡು ಸಾವಿರ ಹಾಕಿ, ಅಲ್ಲಿಂದ ಕೇಂದ್ರದಿಂದ ಆರ್ ಸಾವಿರ, ನೀವು ಆರ್ ಸಾವಿರ ಕೊಟ್ಟಿದ್ರೆ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮನ್ನ ಮೆಚ್ಚುತ್ತಾ ಇದ್ರು. ಇವತ್ತು ರೈತರು ಎಷ್ಟು ಕಷ್ಟದಲ್ಲಿದ್ದಾರೆ, ಎಷ್ಟು ನೋವಿನಲ್ಲಿದ್ದಾರೆ. ಎಂಟು ನೂರಕ್ಕಿಂತ ಹೆಚ್ಚು ರೈತರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಈ ಸರ್ಕಾರ ಬಂದ ಮೇಲೆ ಆತ್ಮಹತ್ಯೆಗಳಾಗಿದ್ದಾವೆ. ಅದು ಬೇರೆ ಬೇರೆ ಕಾರಣಗಳು ಹೇಳ್ತಾರೆ, ಸಾಲ ಮಾಡ್ಕೊಂಡ್ಬಿಟ್ಟಿದ್ರು, ಇನ್ನೇನೋ ಮಾಡ್ಕೊಂಡ್ಬಿಟ್ಟಿದ್ರು. ಇವತ್ತು ನಿಜವಾಗ್ಲೂ ಕೂಡ ಭೀಕರ ಬರಗಾಲ ಬಂದಿದೆ. ತೋಟಗಳಲ್ಲಿ ನೀರಿಲ್ಲ, ಬೋರ್ವೆಲ್ಗಳಲ್ಲಿ ನೀರಿಲ್ಲ, ಇಟ್ಟಿರ್ತಕ್ಕಂಥ ಬೆಳೆ ನಾಶ ಆಗಿದೆ. ಕಾಂಗ್ರೆಸ್ ಸರ್ಕಾರ ಬಂದ್ರೆ ಬರಗಾಲ. ನನ್ನ ನಮ್ಮ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಯಡಿಯೂರಪ್ಪನವರು ಬಂದಾಗ ಪ್ರವಾಹ, ಬೊಮ್ಮಾಯಿ ಬಂದಾಗ ಪ್ರವಾಹ, ನಾನ್ ಬಂದೆ ಬರಗಾಲ ಅಂತ ಪಾಪ ಅವರೇ ಹೇಳಿದ್ದಾರೆ, ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಹಾಗಾಗಿ ಇವತ್ತು ನಿಜವಾಗ್ಲೂ ಕೂಡ ಇವತ್ತು ರೈತರ ಬಗ್ಗೆ ಅವ್ರಿಗೇನಾದ್ರೂ ಕಳಕಳಿ ಇದ್ದಿದ್ರೆ ಆ ನಾಲ್ಕು ಸಾವಿರ ರೂಪಾಯಿನ ಕಟ್ ಮಾಡಬಾರ್ದಾಗಿತ್ತು. ಆ ನಾಲ್ಕು ಸಾವಿರ ಜೊತೆಗೆ ಇನ್ನೂ ಎರಡು ಸಾವಿರ ಸೇರಿಸ್ಕೊಟ್ಟಿದ್ರೆ ರೈತರಿಗೆ ನಿಜವಾಗ್ಲೂ ಕೂಡ ಕೇಂದ್ರದಿಂದ ಬರ್ತಕ್ಕಂಥ ಆರ್ ಸಾವಿರ, ಇವ್ರು ಕೊಡ್ತಕ್ಕಂಥ ಆರ್ ಸಾವಿರ, ಹನ್ನೆರಡು ಸಾವಿರ ರೂಪಾಯಿ ಆಗ್ತಾ ಇದೆ. ಆದ್ರೆ ನೀವು ಆರ್ ಸಾವಿರ ಬೇಡ, ನಮ್ಮ ರಾಜ್ಯದಲ್ಲಿ ನಾಲ್ಕು ಸಾವಿರ ಕೊಡ್ತಾ ಇದ್ರಲ್ಲ, ಅದನ್ನ ಮುಂದುವರಿಸಬೇಕಾಗಿತ್ತು. ಇವತ್ತು ರೈತರಿಗೂ ಕೂಡ ವಂಚನೆ ಮಾಡಿದ್ದೀರಾ, ಅನ್ಯಾಯ ಮಾಡಿದ್ದೀರಾ ಅನ್ನುವಂಥ ಮಾತನ್ನ.